ಎಲ್ಲರಿಗೂ ನಮಸ್ಕಾರ. ಮಹಾಲಕ್ಷ್ಮಿ ತಿಳಿಸಿದ ಕಾಮಧೇನುವಿನ ಮಹಿಮೆ. Govannu kolli ಕಾಮಧೇನುವ ಕೊಳ್ಳಿ, ಕುಲಪಾವನಿಯ ಕೊಳ್ಳಿ ಕುಲಯೋಗಿನಿಯ ಕೊಳ್ಳಿ. Govannu kolli ಕಾಮಧೇನುವ ಕೊಳ್ಳಿ, ಕುಲಪಾವನಿಯ ಕೊಳ್ಳಿ ಕುಲಯೋಗಿನಿಯ ಕೊಳ್ಳಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ. ಜಗದೊಡೆಯನಾದ ಶ್ರೀಹರಿಯು ಅವತರಿಸಿ ಪಾಲಿಸಿದ ಗೋವನ್ನು ಕೊಳ್ಳಮ್ಮ. ಮಗುಗಳ ಮಾಣಿಕ್ಯ ಹರಿಕೊಳಲಿನ ಕರೆಗೆ ogotta ದಿವ್ಯ ಗೋವಮ್ಮ, ನಿಮ್ಮ ಭಾಗ್ಯದ ದೇವತೆ ಕೊಳ್ಳಮ್ಮ. ಜಗದೊಡೆಯನಾದ ಶ್ರೀಹರಿಯು ಅವತರಿಸಿ ಪಾಲಿಸಿದ ಗೋವನ್ನು ಕೊಳ್ಳಮ್ಮ. ಮಗುಗಳ ಮಾಣಿಕ್ಯ ಹರಿಕೊಳಲಿನ ಕರೆಗೆ ogotta ದಿವ್ಯ ಗೋವಮ್ಮ, ನಿಮ್ಮ ಭಾಗ್ಯದ ದೇವತೆ ಕೊಳ್ಳಮ್ಮ. ಸ್ವಾರ್ಥವಿಲ್ಲದೆ ತನ್ನ ಸರ್ವಸ್ವವನರ್ಪಿಸಿ ಸಾರ್ಥಕತೆಯನ್ನು ಪಡೆಯುವುದು ಜನ್ಮ ಸಾರ್ಥಕತೆಯನ್ನು ಪಡೆಯುವುದು. ಹುಲ್ಲನ್ನು ತಿಂದು ಸಿಹಿ ಹಾಲನ್ನು ನೀಡುವ ಉನ್ನತ ಗೋವಿದು ನೋಡಮ್ಮ, ಕಲಿ ಕಲ್ಮಶ ನೀಗುವ ಜೀವಿಯಮ್ಮ. Govannu kolli ಕಾಮಧೇನುವ ಕೊಳ್ಳಿ, ಕುಲಪಾವನಿಯ ಕೊಳ್ಳಿ ಕುಲಯೋಗಿನಿಯ ಕೊಳ್ಳಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ. ಬೊಟ್ಟನ್ನು ಇಟ್ಟು ಆರತಿಯ ಬೆಳಗಿದರೆ ತಟ್ಟನೆ ಕರ್ಮವ ನೀಗುವಳು ಸುರಲೋಕದ ಗಂಗೆಯು ಇವಳಮ್ಮ. ಬೊಟ್ಟನ್ನು ಇಟ್ಟು ಆರತಿಯ ಬೆಳಗಿದರೆ ಥಟ್ಟನೆ ಕರ್ಮವ ನೀಗುವಳು ಸುರಲೋಕದ ಗಂಗೆಯು ಇವಳಮ್ಮ. ದೇವಮುನಿ ಗಂಧರ್ವರ ನೆಲೆಯಾಗಿಸಿಕೊಂಡಿರುವ ಪಾವನ ಗೋವಿದು ಕಾಣಮ್ಮ, ಪರಮ ಪಾವನ ಗೋವಿದು ಕಾಣಮ್ಮ. Govannu kolli ಕಾಮಧೇನುವ ಕೊಳ್ಳಿ, ಕುಲಪಾವನಿಯ ಕೊಳ್ಳಿ ಕುಲಯೋಗಿನಿಯ ಕೊಳ್ಳಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ.
ಇವಳನ್ನು ಅರಿಯದ ಮಾನವ ಜನ್ಮವು ವ್ಯರ್ಥವಾಗುವುದು ಕೇಳಮ್ಮ ಸಾಧು ರೂಪಿಣಿ ಇವಳನ್ನು ಕೊಳ್ಳಮ್ಮ ಇವಳನ್ನು ಅರಿಯದ ಮಾನವ ಜನ್ಮವು ವ್ಯರ್ಥವಾಗುವುದು ಕೇಳಮ್ಮ ಸಾಧು ರೂಪಿಣಿ ಇವಳನ್ನು ಕೊಳ್ಳಮ್ಮ ವರದಾಯಿನಿ ಇವಳೆಂದು ಶರಣೆನ್ನುತ ಭಜಿಪಗೆ ವರಗಳ ನೀಡುವ ತಾಯಮ್ಮ ಸಿರಿಗೌರಿಯು ಇವಳೆಂದು ನಮಿಸಮ್ಮ ವರದಾಯಿನಿ ಇವಳೆಂದು ಶರಣೆನ್ನುತ ಭಜಿಪಗೆ ವರಗಳ ನೀಡುವ ತಾಯಮ್ಮ ಸಿರಿಗೌರಿಯು ಇವಳೆಂದು ನಮಿಸಮ್ಮ Govannu ಕೊಳ್ಳಿ ಕಾಮಧೇನುವ ಕೊಳ್ಳಿ ಕುಲಪಾವನಿಯ ಕೊಳ್ಳಿ ಕುಲಯೋಗಿನಿಯ ಕೊಳ್ಳಿ ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ.